hukkeri ಯಲ್ಲಿ ಜೊಲ್ಲೆ ಸಂಸ್ಥೆಯಿಂದ ಸ್ಫೂರ್ತಿದಾಯಕ ಕಾರ್ಯಕ್ರಮ. ಜೊಲ್ಲೆ ಸಮೂಹ ಸಂಸ್ಥೆಯಿಂದ ಯುವಕರಿಗೆ ಸ್ಫೂರ್ತಿದಾಯಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವುದು ಶ್ಲಾಘನೀಯ ಎಂದು ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಮಹಾವೀರ್ ನಿಲಜಗಿ ಹೇಳಿದರು. hukkeri ಪಟ್ಟಣದ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆಯ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ಎರಡು ದಿನಗಳ ಕಾಲ ನಡೆಯುತ್ತಿರುವ ಅಣ್ಣಾ ಸಾಹೇಬ್ ಜೊಲ್ಲೆ ಎಂಪಿ ಟ್ರೋಫಿ hukkeri ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯ ಪುರುಷ ಮತ್ತು ಮಹಿಳಾ ಕಬಡ್ಡಿ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು.
ಜನಪ್ರಿಯ ಲೋಕಸಭಾ ಸದಸ್ಯರಾದ ಅಣ್ಣಾಸಾಬಣ್ಣ ಜೊಲ್ಲೆ ಇವರು ಪ್ರಸ್ತುತಪಡಿಸುತ್ತಿರುವ ಎಂಪಿ ಟ್ರೋಫಿ ಈ ಒಂದು ಕಾರ್ಯಕ್ರಮ hukkeri ಯಲ್ಲಿ ನಡೆಯುತ್ತಿರುವ ವೇದಿಕೆ. ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರಾದ ಮಾಣಿಪ್ರ ಶಿವಬಸವ ಮಹಾಸ್ವಾಮೀಜಿಗಳ ಪಾದಗಳಿಗೂ ನಮಸ್ಕರಿಸುತ್ತಾ, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಪೂಜ್ಯರಿಗೂ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವ ತಾಲೂಕಿನ ಎಲ್ಲ ಬಂಧುಗಳೇ, ಪತ್ರಿಕಾ ಮಾಧ್ಯಮದವರೇ, ವಿಶೇಷವಾಗಿ ಸಹಕಾರ, ಶಿಕ್ಷಣ ಹಾಗೂ ಸಾಮಾಜಿಕ ಧಾರ್ಮಿಕ ಕಾರ್ಯಗಳ ಕಾರ್ಯಗಳಲ್ಲಿ ಜೊಲ್ಲೆ ಮನೆತನವು ಅತ್ಯಂತ ವಿಶೇಷವಾದ ಕಾರ್ಯವನ್ನ ಒಂದು ಬೆಳಗಾವಿ ಜಿಲ್ಲೆ ಇರ್ಬೋದು, karnataka ರಾಜ್ಯದಲ್ಲಿ ಕಾರ್ಯ ಮಾಡ್ಕೊಂತ ಬರ್ತಾ ಇದೆ. ಈ ಒಂದು ಸಹಕಾರ ಕ್ಷೇತ್ರದ ಮೂಲಕ karnataka ರಾಜ್ಯ, ಮಹಾರಾಷ್ಟ್ರ, ಗೋವಾಗಳಲ್ಲಿ ಸಹಕಾರ ಕ್ಷೇತ್ರಗಳನ್ನ, ಸಹಕಾರ ಶಾಖೆಗಳನ್ನ ಪ್ರಾರಂಭಿಸುವ ಮುಖಾಂತರ.
ಪ್ರಥಮ ದಿನವಾದ ಬುಧವಾರ hukkeri ಕ್ಷೇತ್ರದ ಹದಿನಾರು ಮಹಿಳಾ ಕಬಡ್ಡಿ ತಂಡಗಳು ಭಾಗಿಯಾಗಿದ್ದವು. hukkeri ಯ ಎಸ್ಎಸ್ಎನ್ ಮಹಾವಿದ್ಯಾಲಯದ ಮಹಿಳಾ ತಂಡ ಪ್ರಥಮ ಮತ್ತು ಎಸ್ಕೆಪಿಯು ಕಾಲೇಜಿನ ಮಹಿಳಾ ತಂಡ ದ್ವಿತೀಯ ಹಾಗೂ ಸಂಕೇಶ್ವರದ ಕೃಷ್ಣ ಮೆಡಿಕಲ್ ಕಾಲೇಜು ಮಹಿಳಾ ತಂಡ ತೃತೀಯ, ಅವರಗೋಳ್ ಸರ್ಕಾರಿ ಪ್ರೌಢಶಾಲೆಯ ಮಹಿಳಾ ತಂಡ ನಾಲ್ಕನೇ ಸ್ಥಾನವನ್ನು ಪಡೆದವು. ಕಬಡ್ಡಿ ಅಮೆಚೂರ್ ಕನ್ವೆನರ್ ಎಂಕೆ ಶಿರಗುಪ್ಪಿ ನಿರ್ಣಾಯಕರಾಗಿ ಎಂಕೆ ಪೂಜೇರಿ, ಬೀರೇಶ್ ಕಾಂಬಳೆ, ಎಸ್ಕೆ ಕುರಬೆಟ್ಟ, ಬೀರೇಶ್ ಶಿವನ್ಗೋಳ್, ಬಾಳೇಶ್ ನಾಯಕ್, ಜೆಎಂ ಚೌಗುಲ ಕನ್ನಡದಲ್ಲಿ ಪಂದ್ಯದ ವೀಕ್ಷಕ ವಿವರಣೆ ನೀಡಿದ್ರು. ಹಿರೇಮಠ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ವಿರಕ್ತ ಮಠದ ಶಿವಬಸವ ಸ್ವಾಮೀಜಿ, ಕ್ಯಾರಗುಡ್ಡದ ಔಜಿಕರ್ ಆಶ್ರಮದ ಅಭಿನವ ಮಂಜುನಾಥ ಸ್ವಾಮೀಜಿ ಅವರು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.